ಲೇ ಬಹದ್ದೂರ್, ಬಡವನ ಸಿಟ್ಟು ದವಡೆಗೆ ಮೂಲ, ಈ ಗೌಡನ ಸಿಟ್ಟು ನಿನ್ನ ಸಾವಿಗೆ ಮೂಲ ಎಂಬುದನ್ನು ಮಾತ್ರ ಮರೆಯಬೇಡ ಮಗನೇ. ಯೌವನಕ್ಕೆ ಯೌವನಕ್ಕೆ ಎಡವಿ ಬೀಳುತ್ತಿರುವ ಸುಂದರ ಸುಕುಮಾರಿ ಅಶ್ವಿನಿ, ಹೆಸರಿಗೆ ತಕ್ಕಂತೆ ಅಂದದ ಅರಗಿಣಿ, ಮನ ತಣಿಸುವ ಮೋಹಿ. ಹೀಗಿರುವಾಗ ನನ್ನ ಮನೆಯಲ್ಲಿ ಮುಗ್ಧನಂತೆ ಬಿದ್ದಿರುವ ಆ ಕದಂಬ ಬೇರೆ ಯಾರು ಅಲ್ಲ, ಅಶ್ವಿನಿ. ಅಶ್ವಿನಿಯ ಒಡ ಹುಟ್ಟಿದ ಅಣ್ಣ ಅಶ್ವಿನಿ. ಆ ನಿನ್ನ ಅಣ್ಣನಿಂದಲೇ ಕೊಡಿಸುವೆ ನಿನ್ನ ಗಲ್ಲಕ್ಕೆ ಚುಂಬನವೆಂಬ ಕಾಣಿಕೆ. ಈ ಗೌಡ ಬೆರೆತರೆ ಮಲ್ಲಿಗೆ, ಮರೆತರೆ ನಾಗರ ಹಾವು.
ಎಲ್ಲ ಸಿನಿಮಾಗಳಲ್ಲೂ ಒಬ್ನಿರ್ತಾನಂತಲ್ಲ, ನಿನ್ನ ನೋಡ್ತಿದ್ರೆ ನನ್ಗೆ ಹಂಗೆ ಅನ್ಸುತ್ತೆ. ಅಲ್ಲ,
ಮತ್ತೇನು ಬ್ರದರ್, ಸಿಂಹ ಗರ್ಜನೆಯೊಂದಿಗೆ ಮುಖದಲ್ಲಿ ಸಾಹಸ ನಗು ತುಂಬಿಕೊಂಡಿರುವಿರಲ್ಲ, ಮತ್ತೇನು ಸಮಾಚಾರ?
ನಗಬೇಕು ಕದಂಬ, ನಗಲೇ. ನಮ್ಮ ವೈರಿಗಳ ಬಾಳು ಸಂಕಟಕ್ಕೆ ಸಿಕ್ಕಾಕಿಕೊಂಡಾಗ ನಗಲೇಬೇಕು.
ಅಂದರೆ ನಾ ಹಾಕಿಕೊಟ್ಟ ಪ್ಲಾನ್
ಸಕ್ಸಸ್ ಸಕ್ಸಸ್ ಅಂತ ತಿಳಿದುಕೋ ಕದಂಬ. ಇನ್ನು ಮುಂದೆ ಆ ನಾರಾಯಣನ ಬಾಳು ಬರೀ ಕಣ್ಣೀರಿನ ಗೋಳು ಎಂಬಂತೆ ಆ ನನ್ನ ಪದ್ಮಿನಿಗೆ ಎಲ್ಲ ವಿಷಯವನ್ನು ತಿಳಿಸಿದ್ದೇನೆ. ಹಿಂದೆ ಹಿಂದೆ ಆ ಜೀವನನ್ನು ಮನವೊಲಿಸಿಕೊಂಡು ಬರುತ್ತೇನೆ.
ಅಕಸ್ಮಾತ್ ಆ ಜೀವನ್ ಒಪ್ಪಿಕೊಳ್ಳದಿದ್ದರೆ
ಕದಂಬ, ಒಪ್ಪಿಸುವುದು ಬಿಡುವುದು ಆ ಪದ್ಮಿನಿಯ ಕೆಲಸ. ಅಕಸ್ಮಾತ್ ಒಪ್ಪಿಸದಿದ್ದರೆ ಆ ಪದ್ಮಿನಿಯ ಪ್ರಾಣ ತೆಗೆಯುವುದು ನನ್ನ ಕೆಲಸ.
ಗೌಡ್ರ, ನಮ್ ಪದ್ಮಾವತಿ ಗೌಡ್ತಿ ಅಂದ್ರ ನೀವೇನು ಹಗ್ಗರು ಅಂತ ತಿಳ್ಕೊಂಡ್ರಿ? ಹೋದ ಕೆಲ್ಸ ಸ್ವಚ್ಛ ಮಾಡ್ಕೊಂಡ್ಬರ್ತೀವಿ ನೋಡ್ರಿ ಗೌಡ್ರ.
ಹಾ, ಗ್ಯಾರಂಟಿ.
ಯಪ್ಪ,
ನಿನಗಿರುವ ನಂಬಿಕೆ ನನಗೂ ಇದೆ. ಆದರೆ
ಆದ್ರಂತ ಯಾಕೆ ಭಯ ಪಡ್ತೀರಿ ಗೌಡ್ರ? ಆ ಜೀವನ ಅಂದ್ರ ಏನು ಹುಲಿನೋ ಕರಡಿರಿ ಅವನ ನೋಡ್ರಿ. ನಾನಂತೂ ಹುಲಿ ಬಂದ್ರು ಹೆದ್ರಂಗಿಲ್ಲ, ಕರಡಿ ಬಂದ್ರು ಹೆದ್ರಂಗಿಲ್ಲ. ಆದ್ರ ಬದ್ದೂರಪ್ಪದ ನೋಡ್ರಿ
ಅಂದಂಗ ಅಂದಂಗ
ಗೌಡ್ರ, ಆ ನೆನೆದವ್ರ ಮಾತು ಮನದಾಗ ಅಂದಾಗ ನನ್ನ ಕೊಡಿನ ಮುರ್ಕಂತ್ರಿ ನಮ್ಮ ಪದ್ಮಾವತಿ ಬಂದ ಬಿಟ್ರು ನೋಡ್ರಿ ಅಪ್ಪ.
ಪದ್ಮಿನಿ, ಪದ್ಮಿನಿ, ಹೋದ ಕೆಲಸ ಜಯವೋ ಅಪಜಯವೋ?
ಏನ್ರಿ ಹೀಗೆ ಕೇಳ್ತೀರ? ಯಾವಾಗ್ಲೂ ಜಯದ ಜಯಬೇರಿಯನ್ನು ಹಾರಿಸುವಂತ ಕೆಂಪೇಗೌಡನ ಪ್ರೇಯಸಿಯ ಮೇಲೆ ಗೆದ್ದು ಬರಬೇಕೇ ಹೊರತು ಸೋತು ಸ್ಮಶಾನವನ್ನು ಸೇರಬೇಕಾಗತ್ತೆ.
ಅಣ್ಣಯ್ಯ, ಅಂತೂ ನೀ ಕಟ್ಟಿದ ಕನಸಿನ ಗೋಪುರ ಆಕಾಶದ ಎತ್ತರಕ್ಕೆ ಬೆಳೆಯಿತು. ಇದರ ಆ ನಾರಾಯಣನ ವಂಶ ಸರ್ವನಾಶವಾಗಬೇಕು. ಅಂದಾಗ ಈ ನಿನ್ನ ತಮ್ಮನ ಆತ್ಮಕ್ಕೆ ಶಾಂತಿ.
ಪದ್ಮಿನಿ, ಇನ್ನು ಮುಂದೆ ಇನ್ನು ಮುಂದೆ ನಿನ್ನಿಂದಲೇ ಹೊತ್ತುಕೊಂಡು ಉರಿಯಬೇಕು ಆ ನಾರಾಯಣನ ಮನೆತನದಲ್ಲಿ ಶೇಡಿನ ಜ್ವಾಲೆ. ಅವರ ಸಂಸಾರ ಸುಟ್ಟು ಬೂದಿ ಆದ ಮೇಲೆ ನೀನೇ ನೀನೇ ನನ್ನ ಬೋಳಿನ ಸಂಗಾತಿ.
ಆಯ್ತು, ನೀವು ಹೇಳ್ದಂತೆನೇ ಮಾಡ್ತೀರಿ.
ಕದಂಬ, ಆ ಬಡ ಭಿಕಾರಿಗೆ ನಾವು ಕೊಟ್ಟ ಸಾಲವನ್ನು ಮರಳಿ ಕೊಟ್ಟರೆ ಸರಿ, ಅಕಸ್ಮಾತ್ ಕೊಡದಿದ್ದರೆ ಆ ಬಹದ್ದೂರಿನ ಮುದ್ದಾದ ತಂಗಿ ನಿನ್ನ ಚರಣದ ದಾಸಿಯಾಗಬೇಕು.
ಅಷ್ಟೇ ಅಲ್ಲ ಅಣ್ಣ, ಆ ನಾರಾಯಣನನ್ನು ಹೊತ್ತು ತಂದು ನಮ್ಮ ಮನೆಯ ಕಂಬಕ್ಕೆ ಕಟ್ಟಿ ಹಾಕಿ ಮನ ಬಂದಂತೆ ಚಾಟಿಯಿಂದ ಬಾರಿಸಿದಾಗ ಕೊಟ್ಟ ಸಾಲವನ್ನು ಮರಳಿ ಕೊಡಬೇಕು. ಇಲ್ಲ ನಮ್ಮ ಮನೆಯಲ್ಲಿ ಪಾಲಿಶ್ ಮಾಡಬೇಕು. ಅಂದಾಗ ಆ ನರ ಪ್ರಾಣಿಗೆ ಬುದ್ಧಿ ಬರೋದು.
ಗೌಡ್ರ, ಇಷ್ಟೆಲ್ಲ ಆದ್ಮ್ಯಾಗ ಆ ಭದ್ರಪ್ಪ ನಮ್ಮನ್ನ ಮೂವಾರ್ನ ಏನು ಸುಮ್ಮನೆ ಬಿಡಲ್ರಿ. ಅವತ್ತಂತೂ ಮಳೆ ಬರಾಕತೈತಿ ಕೈ ಬಿಟ್ಟಾಗ, ಇವತ್ತಂತೂ ಹಾಕಿ ಜಜ್ಜ ಬಿಡ್ತಾವ ನೋಡ್.
ಬುದ್ಧಿ ಇಲ್ಲದ ನನ್ನ ಮಗನೇ, ಸುಡ್ಗಾಡು ಸೇರುವ ಸಮಯ ಹತ್ತಿರ ನಿನಗಿನ್ನು ಬುದ್ಧಿ ಬರಲಿಲ್ಲ. ಏ ಕೆರಟಿ, ಆ ಬಡ್ಡಿ ಮಗನಿಗೆ ಹೆದರಲಿಕ್ಕೆ ಅವನೇನು ಹುಲಿಯೋ ಅಥವಾ ಸಿಂಹನೋ?
ಅಪ್ಪ ಗೌಡ್ರ, ಹುಲಿ ಬಂದ್ರು ಹೋದ್ರು ಮನುಷ್ಯ ನಾನಂತೂ ಅಲ್ರಿ ಅಪ್ಪ. ಆದ್ರ ಆ ಹುಡುಗನ ಕಂಡ್ರ ಯಾಕೋ ಹೇಳ್ರಿ ನನಗ ಹುಚ್ಚಿನ ಬಂದ್ಬಿಡ್ತೈತ್ರಿಪ್ಪ.
ಏ ಗ್ಯಾರಂಟಿ, ಹುಲಿಗಳ ಗಂಡ ಬೆಂಕಿಯ ಕೆಂಡ. ನಮ್ಮಣ್ಣ ಇರುವವರೆಗೂ ನೀನು ಭಯಪಟ್ಟುಕೊಳ್ಳುವ ಅವಶ್ಯಕತೆನೇ ಇಲ್ಲ ಗ್ಯಾರಂಟಿ. ನಾವು ಮಾಡುವ ಸಾಹಸ ಕಾರ್ಯಕ್ಕೆ ಬೋಳಿ ಮಗ ಏನಾದರೂ ಅಡ್ಡ ಬಂದರೆ ಅವನ ದೇಹವನ್ನು ಇಂಚಿಂಚಾಗಿ ಕತ್ತರಿಸಿ ನರಿ ನಾಯಿಗಳಿಗೆ ನೈವೇದ್ಯ ಬಿಡೋಣ.
ಏ ಗೌಡ್ರ, ನರಿ ನಾಯಿಗೆ ಯಾಕೆ ಹಾಕ್ತೀರಿ? ಉಗಿರಿ ಮುಖಕ್ಕ. ಇವತ್ತಿಗೆ ಹದಿನೈದು ದಿವಸ ಆತ್ರಿ ಹಬ್ಬ ಆಗಿ ಇದ್ದಿದ್ ಬಿದ್ದಿದ್ದೆಲ್ಲ ಮಟನ್ ತಿಂದು ಬಾಯಿ ಎಲ್ಲ ಕೆಟ್ಟಂಗ ಆಗೈತಿ. ಆ ಬೋಳಿ ಮಗಗೆ ಹಿಡ್ಕೊಂಡ್ ಬಂದು ಕಚ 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 ಕಡ್ ಇನ್ನು ಮೂರ್ ಕೆಜಿ ಎಣ್ಣೆ ಐತ್ರಿ ಮನ್ಯಾಗ. ಬೇಯಿಸಿ ಶಿವಲಾಲ ಗುಡಿ ಹತ್ರ ಕೂತ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕ್ಯಂತ ತಿಂದು ಬಿಡ್ರಿ. ಇದಕ್ಕೆ ಅವ್ರ
ಕೋಟಿ ಗ್ಯಾರಂಟಿ ಇದ್ದರೆ ಇರಬೇಕು ನಿನ್ನಂತ ಧೈರ್ಯವಂತ ಗುಮಾಸ್ತ. ಗ್ಯಾರಂಟಿ.
ಯಪ್ಪ
ಆ ಬಡ ಬಾಲಪ್ಪನಿಗೆ ನಾವು ಕೊಟ್ಟ ಮನೆಗೆ ಹೋಗಿ ನಾವು ಕೊಟ್ಟ ಸಾಲದ ಬಡ್ಡಿಯನ್ನು ವಸೂಲಿ ಮಾಡಿಕೊಂಡು ಬಾ.
ಹೊಡ್ರಿ ಹೊಡ್ರಿ
ಅಕಸ್ಮಾತ್ ಆ ಬಾಲಪ್ಪ ಬಡ್ಡಿ ಕೊಡಲಿಕ್ಕೆ ಒಪ್ಪದಿದ್ದರೆ ಆ ನಾರಾಯಣನಿಗೆ ಬಂದ ಪರಿಸ್ಥಿತಿ ನಿನಗೂ ಬರುತ್ತದೆ ಎಂದು ಎಚ್ಚರಿಕೆ ಕೊಟ್ಟು ಬಾ.
ಯಪ್ಪಾರ. ಆಯ್ತ್ರಿ ಗೌಡ್ರ, ಹಂಗೇನು ಮಾಡ್ಬೇಡ್ರಿ. ನಾನು ಹಿಂಗ ಸಟ್ನ ಹೋಗಿ ಪಟ್ನ ಉಸ್ಲಿ ಮಾಡ್ಕೊಂಡ್ ಬರ್ತೀನಿ ಇದಕ್ಕೇನಂತೀರ?
ಹಾ ಅಣ್ಣ, ಮನಸ್ಸಿಗೆ ಯಾಕೋ ತುಂಬಾ ಬೇಸರವಾಗಿದೆ. ಸ್ವಲ್ಪ ಗಾರ್ಡನ್ ಕಡೆ ಹೋಗಿ ರೆಸ್ಟ್ ತೆಗೆದುಕೊಂಡು ಬರ್ತೇನೆ.
ಆ ಆಯ್ತು, ಬೇಗನೆ ಹೋಗಿ ಬೇಗನೆ ಬಂದು ಬಿಡು. ಆ ಮುಂದಿನ ಕಾರ್ಯದ ಬಗ್ಗೆ ಕೆಲಸ ಮಾಡುವುದು. ಆ ಮತ್ತೇನು ಪದ್ಮಿನಿ, ಅದೇನೋ ವಿಚಾರ ಮಾಡುತ್ತಿರುವ ಹಾಗಿದೆಯಲ್ಲ, ಈ ನನ್ನ ಅಂತರಾಳದಲ್ಲಿರುವ ವಿಷಯ ಏನೆಂದು ಬಾಯಿ ಬಿಚ್ಚಿ ಹೇಳಬಾರದೆ?
ಏನೂ ಇಲ್ಲ ರೀ, ನನಗೆ ಬಹಳ ದಿನಗಳಿಂದ ಒಂದು ಅನುಮಾನ.
ಅನುಮಾನ? ಅನುಮಾನ ಅನುಮಾನವೆಂದು ಅನುಮಾನದಲ್ಲಿ ನಿನ್ನ ಜೀವನವನ್ನು ವ್ಯರ್ಥ ಮಾಡಿಕೊಳ್ಳಬೇಡ ಪದ್ಮಿನಿ. ಅದೇನಂತ ಸಂಕೋಚವಿಲ್ಲದೆ ಕೇಳು. ನೀನು ಕೇಳುವ ಪ್ರಶ್ನೆಗೆ ತಕ್ಕ ಉತ್ತರ ಕೊಡಲು ನಾನು ಸದಾ ಸಿದ್ಧನಿದ್ದೇನೆ.
ಏನೂ ಇಲ್ಲ, ಆ ಕದಂಬ ನಿಮ್ಮ ಒಡ ಹುಟ್ಟಿದ ತಮ್ಮನೋ ಅಥವಾ?
Good good question Padmini, good question. ಸರಿಯಾದ ಪ್ರಶ್ನೆಯನ್ನೇ ಕೇಳಿದೆ. ನೀನು ಅಂದುಕೊಂಡಂತೆ ಆ ಕದಂಬ ನನ್ನ ಒಡ ಹುಟ್ಟಿದ ತಮ್ಮನಲ್ಲ ಪದ್ಮಿನಿ, ಆ ನನ್ನ ಕಡುವೈರಿಯ ಮಗ.
ಅಂದ್ರೆ ನೀವ್ ಹೇಳ್ತಾ ಇರೋ ಮಾತು?
ಹೌದು ಪದ್ಮಿನಿ, ನಾನು ಹೇಳುತ್ತಿರುವುದು ನೂರಕ್ಕೆ ನೂರು ಸತ್ಯ.
ಒಂದು ದಿನ ಆ ಬಡ ನಾರಾಯಣ ತನ್ನ ಮಡದಿ ಮಕ್ಕಳೊಂದಿಗೆ ಹಾಯಾಗಿ ನಿದ್ರಿಸುತ್ತಿದ್ದ. ಅದೇ ಸಮಯಕ್ಕೆ ಸರಿಯಾಗಿ ನಾನು ಅಲ್ಲಿಗೆ ಹೋಗಿ ಅವನ ಚಿಕ್ಕ ಮಗನಾದ ಆನಂದನನ್ನು ಹೊತ್ತುಕೊಂಡು ಬಂದು ನನ್ನ ಮನೆಯಲ್ಲಿ ಜೋಪಾನವಾಗಿಟ್ಟಿದ್ದೆ. ಅದೆಲ್ಲದಕ್ಕೂ ಮಿಗಿಲಾಗಿ ನನ್ನ ಒಡ ಹುಟ್ಟಿದ ತಮ್ಮನಿಗಿಂತಲೂ ಹೆಚ್ಚಾಗಿ ನೋಡಿಕೊಳ್ಳುತ್ತಿದ್ದೆ. ಹೇಗಿದೆ ಪದ್ಮಿನಿ ಈ ಕೆಂಪೇಗೌಡನ ಪ್ಲಾನ್?
ಪ್ಲಾನ್ ಏನೋ ತುಂಬಾನೇ ಚೆನ್ನಾಗಿದೆ. ಅಕಸ್ಮಾತ್ ಆಗಿ ಒಂದಲ್ಲ ಒಂದು ದಿವಸ ಈ ವಿಷಯ ಏನಾದ್ರೂ ಅವರಿಗೆ ಗೊತ್ತಾದ್ರೆ?
ಈ ವಿಷಯ ಗೊತ್ತಾಗುವುದರೊಳಗಾಗಿ ಅವರೆಲ್ಲರನ್ನು ಈ ಭೂಲೋಕದಿಂದ ಬೇರ್ಪಡಿಸಿ ಸ್ವರ್ಗದ ಲೋಕಕ್ಕೆ ಅಟ್ಟುತ್ತೇನೆ.
ಸರಿ, ಅಂದ ಹಾಗೆ
ಅವರು ಪದ್ಮಿನಿ ಸತ್ತು ಸ್ವರ್ಗ ಸೇರಿದ ಬಳಿಕ ಆ ಕದಂಬನನ್ನು ಪಾತಾಳ ಲೋಕಕ್ಕೆ. ಆಗ ನಮ್ಮಿಬ್ಬರದೇ ಸರ್ವಾಧಿಕಾರ. ಈ ಆಸ್ತಿಗೆ ನಾನೇ ಒಡೆಯ, ನೀನೇ ಒಡತಿ.
ಸರಿ, ಹಾಗಾದ್ರೆ ಅಂದ ಹಾಗೆ ಆ ನಾರಾಯಣನ ಕಂಡ್ರೆ ಅಷ್ಟೊಂದು ಕೆಂಡ ಕರ್ತಿರಲ್ಲ, ಯಾಕೆ?
ಯಾಕೆ ಯಾಕೆ ಅಂತ ಕೇಳಬಹುದು ಪದ್ಮಿನಿ, ಧಾರಾಳವಾಗಿ ಕೇಳಬಹುದು. ಆ ನಾರಾಯಣನ ಹೆಂಡತಿಯನ್ನು ಯಾರೋ ಕೊಲೆ ಮಾಡಿದ ಕೇಸನ್ನು ಆ ನನ್ನ ತಂದೆಯ ಮೇಲೆ ಎಲ್ಲ ಸಲ್ಲದ ಆರೋಪವನ್ನು ಹೊರಿಸಿ ಕೊನೆಗೆ ಕೊನೆಗೆ ಗಲ್ಲು ಶಿಕ್ಷೆಗೆ ಗುರಿಯಾಗುವಂತೆ ಮಾಡಿದವನು ಬೇರೆ ಯಾರಲ್ಲ ಪದ್ಮಿನಿ, ಆ ಕೆಟ್ಟ ಸೂಳೆ ಮಗ ನಾರಾಯಣ. ಆ ನಾರಾಯಣನ ರುಂಡದಿಂದ ರುಂಡವನ್ನು ಬೇರ್ಪಡಿಸುವ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ. ಹಾ, ಹೋಗ್ಲಿ ಬಿಡು ಪದ್ಮಿನಿ, ಅದೆಲ್ಲ ಈಗ್ಯಾಕೆ? ಸಂದರ್ಭ ಬಂದಾಗ ಯೋಚನೆ ಮಾಡಿದ್ರೆ ಆಯ್ತು. ಈಗ ಚಂಚಲಗೊಂಡಿರುವ ಈ ನನ್ನ ಮನಸ್ಸನ್ನು
ರತ್ನವೇ ಹನರ್ಥ ರತ್ನವೇ ಹನರ್ಥ ರತ್ನವೇ ಹನರ್ಥ ರತ್ನವೇ.
ರೂಪವೇ ನಿಲುವಿನ ಮಿಂಚುವೆ ಯುವತಿಯ ರೂಪವೇ ಅನರ್ಘ ರತ್ನವೇ ಅನರ್ಘ ರತ್ನವೇ ಅನರ್ಘ ರತ್ನವೇ ಅನರ್ಘ ರತ್ನವೇ. ಏಕ ಎತ್ತಾಗಿ ಹರಿವ ಹರಿವ ಈ ಒಲದ ಕರವೇ ಕರವೇ ನಾನು ಕಡಲಾಗಿ ನಾನು ಕಡಲಾಗಿ ನಾನು ಕಡಲಾಗಿ ನಾನು ಕಡಲಾಗಿ. ಅನರ್ಘ ರತ್ನವೇ ಅನರ್ಘ ರತ್ನವೇ ಅನರ್ಘ ರತ್ನವೇ ಅನರ್ಘ ರತ್ನವೇ.
ಮೋದದಲ್ಲಿರುವ ನವಿಲೇ ನವಿಲೇ, ಹೃದಯದ ಕುಣಿಯೇ ಕುಣಿಯೇ, ಹರ್ಷ ಎಷ್ಟಾಗಿದೆ, ಹರ್ಷ ಎಷ್ಟಾಗಿದೆ, ಹರ್ಷ ಎಷ್ಟಾಗಿದೆ, ಹರ್ಷ ಎಷ್ಟ. ನಿನ್ನ ವರದಾಸೇನೋ ನೀಡಿ ತಣಿಸುವ, ನಿನ್ನ ವರದಾಸೇನೋ ನೀಡಿ ತಣಿಸುವ. ಮಂದಾರ ಪುಷ್ಪವೇ, ಮಂದಾರ ಪುಷ್ಪವೇ. ಚುಮು ಚಳಿಯಲಿ ರವಿಯ ರತಿಯಲಿ, ಚುಮು ಚುಮು ಚಳಿಯಲಿ ರವಿಯ ರತಿಯಲಿ ಹೃದಯ ಮಿಂಚುವೆ ಈ ರತಿಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನ.